ಏನಂದ್ರೆ ಬಸ್ ದರ ಜಾಸ್ತಿ ಮಾಡ್ತಾರೆ ಅಂತ ಪ್ಲಾನ್ ಇದೆ ಇವಾಗ, ಅದ್ರ ಬಗ್ಗೆ ಸರ್.
ಹಾಂ, ಬಸ್ ದರ, ಬಸ್ಸು ಚಾರ್ಜ್ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಿದ್ರಲ್ವಾ? ಏನು ಜಾಸ್ತಿ ಮಾಡಿದ್ರೆ ಎಲ್ಲ ನಮ್ಮ ಮೇಲೆ ಹಾಕೋದು ಅವರು. ಇವಾಗ ಫ್ರೀ ಮಾಡಿಬಿಟ್ಟು ಲೇಡೀಸ್ಗಳಿಗೆ ಬರೀ ಜಗಳ ಮಾಡಿ ಇಟ್ಬಿಟ್ಟವ್ರೆ ಎಲ್ಲ. ಯಾವ ಬಸ್ಸು ಜೆಂಟ್ಸು ಕಾಸು ಕೊಟ್ಬಿಟ್ಟು ಕುಂತ್ಕೊಂಡ್ರೆ ಅವ್ರಿಗೆ ಸೀಟ್ ಇರೋದಿಲ್ಲ. ಆ ಥರ ಮಾಡಿ ಇಟ್ಬಿಟ್ಟಿದ್ರೆ ಎಲ್ಲ ಬರೀ ಸೋಂಬೇರಿ ಮಾಡಿ ಇಟ್ಬಿಟ್ಟು ಹೋಯ್ತಾ ಇದ್ದಾರೆ. ಜಾಸ್ತಿ ಮಾಡಿದ್ರೆ ನಮ್ಮ ತಲೆ ಮೇಲೆ ಹಾಕೋದು ಅವರು ಅಷ್ಟೇ.
ಸರ್, ಇವಾಗ ಒಂದು ಎಲೆಕ್ಷನ್ ಆಗ್ತಿದ್ದಂಗೆ ಒಂದು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದ್ರು, ನಂತರ ಇವಾಗ ನೀರಿನ ದರ ಕೂಡ ಏರಿಕೆ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನ ಕೂಡ ಕೊಟ್ರು. ಇವಾಗ ಬಸ್ ದರ ಏರಿಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಮಧ್ಯವರ್ತಿ ಜನಗಳಿಗೆ ಯಾವ ತರ ಎಫೆಕ್ಟ್ ಆಗುತ್ತೆ ಸರ್?
ಅದೇ ಮೇಡಮ್, ನಮ್ಮ ಜನಕ್ಕೆ ಬುದ್ಧಿ ಇಲ್ಲ ನೋಡಿ, ಈ ಥರ ಮಾಡ್ಕೊಂಡು ಹೋಗ್ತಾರೆ. ಗೆಲ್ಲೋರ್ಗು ಅವರು ಎಲೆಕ್ಷನ್ ಬರ್ತದೆ ಅಂತಂದ್ರೆ ಅವ್ರು ಓಟ್ ಬೇಕು ಅಂತ ಅಂದ್ಕೊಂಡು ಬಸ್ ರೇಟು ಜಾಸ್ತಿ ಮಾಡ್ತಾರೆ, ತಿನ್ನೋ ಪದಾರ್ಥ ಎಲ್ಲದಕ್ಕೂ ರೇಟ್ ಜಾಸ್ತಿ ಮಾಡ್ತಾರೆ. ಎಲ್ಲ ನಮ್ಮ ತಲೆ ಮೇಲೆ ಹಾಕೋದು ಅವರು. ಜನಗಳಿಗೆ ಬುದ್ಧಿ ಇಲ್ಲ, ಸುಮ್ಮನೆ ಅಂಥವ್ರನ್ನ ಹೋಗಿ ಆಯ್ಕೆ ಮಾಡ್ತಾರೆ. ಅವ್ರನ್ನ ಫಸ್ಟ್ ಇದು ಮಾಡ್ಬೇಕು. ಜನಗಳಿಗೆ ಎಲ್ಲ ನಮ್ಮ ತಲೆ ಮೇಲೆ ಹಾಕ್ತಾ ಇರೋದು ಅವರು. ಜನಗಳು ಫಸ್ಟ್ ಬುದ್ಧಿ ಕಲಿಬೇಕು.
ಸರ್, ಒಂದು ಕಡೆ ಗ್ಯಾರಂಟಿಗಳನ್ನ ಕೊಟ್ಟರು, ಒಂದು ಕಡೆ ಇದೇ ಶಕ್ತಿ ಯೋಜನೆಯನ್ನ ಕೊಟ್ಟರು, ಇನ್ನೊಂದ್ ಕಡೆ ಮಹಿಳೆಯರಿಗೆ ಉಚಿತ ಕೊಟ್ಬಿಟ್ಟು ಪುರುಷರಿಗೆ ಮಾತ್ರ ಇವಾಗ ದರ ಏರಿಕೆ ಮಾಡೋದು.
ಮಹಿಳೆಯರಿಗೆ ಉಚಿತ ಕೊಟ್ಬಿಟ್ಟು ಜೆಂಟ್ಸ್ ಇವಾಗ ಕಾಸು ಕೊಟ್ಬಿಟ್ಟು ಯಾವಾಗ ಬಸ್ಸಲ್ಲಿ ಹೋಗಕ್ ಆಯ್ತಾ ಇಲ್ಲ. ಭಾರಿ ಸೋಂಬೇರಿ ಮಾಡಿ ಕೊಟ್ರು. ಜನಗಳು ಜಗಳ ಮಾಡಕ್ಕೆ ಬಿಟ್ರು. ಜೆಂಟ್ಸು ಕೂತ್ಕೊಳಕ್ ಆಯ್ತಾ ಇಲ್ಲ ಬಸ್ಸಲ್ಲಿ ಹೋದ್ರೆ. ಅವ್ರವ್ರ ಓನ್ ವೆಹಿಕಲಲ್ಲಿ ಓಡಾಕ್ ಮಾಡ್ಬಿಟ್ಟವ್ರೆ ಇವಾಗ ಗೌರ್ಮೆಂಟು.
ಸರ್, ಸರ್ಕಾರದ ಈ ಒಂದು ನಿರ್ಧಾರಗಳು ಅಂದ್ರೆ ದರ ಏರಿಕೆಗಳು ಏನು ಒಂದು ದಿನೇ ದಿನೇ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೋಸ ಎಲ್ಲ ಇವರು ಜನಗಳಿಗೆ ಮೋಸ ಮಾಡ್ತಾ ಇರೋದು ಬರೀ ಅಷ್ಟೇ. ಅಲಲ್ ಟೋಪಿ ಹಾಕ್ತಾ ಇರೋದು ಜನಗಳಿಗೆ ಇವರು ಅಷ್ಟೇ.
ಅಂದರೆ ಈಗ ಆಲ್ರೆಡಿ ಲೇಡೀಸ್ಗೆಲ್ಲ ಫ್ರೀ ಕೊಟ್ಟಿದ್ದಾರೆ, ಮತ್ತು ಜೆಂಟ್ಸ್ಗೆ ಯಾರಿಗೂ ಫ್ರೀ ಕೊಟ್ಟಿಲ್ಲ. ಅದರಿಂದ ತುಂಬ ತೊಂದರೆ ಆಗುತ್ತೆ ಜೆಂಟ್ಸ್ಗೂ. ಈಗ ಆಲ್ರೆಡಿ ಎಲ್ಲ ಡೀಸೆಲ್ ಕೂಡ ಜಾಸ್ತಿ ಮಾಡಿದ್ದಾರೆ. ಅದೆಲ್ಲ ಕಾಮನ್ ಆಗಿ ಯಾರು ಹೈ ಕ್ಲಾಸ್ ಪೀಪಲ್ಸ್ ಬಸ್ಸಲ್ಲಿ ತಿರುಗಾಡಲ್ಲ, ಮಿಡಲ್ ಕ್ಲಾಸ್ ಪೀಪಲ್ ತುಂಬ ಬಸ್ಸಲ್ಲಿ ತಿರುಗಾಡೋದು. ಸೊ ಅವ್ರ ಮೇಲೆ ಇದು ಹೊರೆ ಆಗುತ್ತೆ. ಸೊ ಇವ್ರಿಗೂ ಹೇಗೆ ಫ್ರೀ ಮಾಡಿದ್ವಿ, ಅದಕ್ಕೆ ಫ್ರೀ ಎಲ್ಲ ತೆಗೆದ್ಬಿಟ್ಟು ಕಾಮನ್ ಮೊದಲು ಯಾವ ರೀತಿ ಇತ್ತು ಆ ಥರ ಮಾಡಿದ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಸರ್, ಇವಾಗ ಒಂದು ಕಡೆ ನೀವು ಹೇಳಿದಾಗೆ ಇವಾಗ ಫ್ರೀ ಫ್ರೀ ಅಂತ ಹೇಳಿ ಎಲ್ಲ ಗ್ಯಾರಂಟಿಗಳಲ್ಲಿ ಫ್ರೀನ ಕೊಟ್ಟರು, ಇವಾಗ ಒಂದು ಶಕ್ತಿ ಯೋಜನೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಸಮಯದ ನಂತರ ಅಂದ್ರೆ ಲೋಕಸಭಾ ಎಲೆಕ್ಷನ್ ಮುಗಿತಿದ್ದಂಗೆ ದಿನೇ ದಿನೇ ಒಂದೊಂದೇ ಒಂದೊಂದೇ ದರ ಏರಿಕೆ ಆಗ್ತಾ ಇದೆ. ಇವಾಗ ಮೊನ್ನೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಯ್ತು, ಇದೇ ರೀತಿ ನೀರಿನ ದರ ಕೂಡ ಏರಿಕೆ ಮಾಡೋ ಪ್ಲಾನ್ ಆಯ್ತು, ಇವಾಗ ಬಸ್ ದರ ಕೂಡ ನಿಗದಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಮಿಡಲ್ ಕ್ಲಾಸ್ ಈ ತರ ಒಂದು ದರ ಏರಿಕೆ ಆಗ್ತಾ ಇರೋದ್ರಿಂದ ಯಾವ ತರ ಒಂದು ಪ್ರಾಬ್ಲಮ್?
ಹ್ಞೂ ಅವ್ರ ದುಡ್ಡು ಎಲ್ಲಿಂದ ತೊಗೊಂಬರ್ತಾರೆ? ಅಷ್ಟೊಂದು ಫ್ರೀ ಇದಂತ ಕೊಟ್ಟಾದ್ಮೇಲೆ ಅದೆಲ್ಲಕ್ಕೂ ದುಡ್ಡು ಮ್ಯಾನೇಜ್ ಮಾಡಲೇಬೇಕಾಗತ್ತೆ. ಎಲ್ಲ ಮಿಡಲ್ ಕ್ಲಾಸ್ ಪೀಪಲ್ಗೆ ತಗೋತಾರೆ. ಇವರಿಂದ ಡೀಸೆಲ್ ಪ್ರೈಸ್ ಮಾಡಿದ್ರು ಇವರೇ ಹಾಕ್ಸ್ಬೇಕು. ಇಲ್ಲಿಂದ ದುಡ್ಡು ಅಲ್ಲಿ ತಗೊಂಡು ಅಲ್ಲಿ ಹಾಕ್ತಾರೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಸ್ಟಡೀಸ್ಗೆ ಸ್ಕಾಲರ್ಶಿಪ್ ಎಲ್ಲ ಬರ್ತಾ ಇತ್ತು ಮೊದಲು, ಈಗ ಅದನ್ನು ಕಟ್ ಮಾಡಿದ್ದಾರೆ. ಏನಕ್ಕೆ ಅಂತ ಕೇಳಿದ್ರೆ ಈ ಥರ ಫೀಸ್ ಸ್ಕೀಮ್ಗೆ ದುಡ್ಡು ಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವೊಂದು ಪ್ರೀವಿಯಸ್ ಸ್ಕಾಲರ್ಶಿಪ್ ಎಲ್ಲ ಇನ್ನೂ ಸ್ಯಾಂಕ್ಷನ್ನೇ ಆಗಿಲ್ಲ ವಿದ್ಯಾಸಿರಿದು ಯಾವುದನ್ನು. ಅದೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ.